Deepika Das ವಿದೇಶದಲ್ಲಿ ಮೋಜು ಮಸ್ತಿ ಮಾಡ್ತಿದ್ದಾರೆ. ಈಗಾಗಲೇ ದಂಪತಿಗಳ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದ್ದು, ದೀಪಕ್ ಜೊತೆ ದೀಪಿಕಾ ದಾಸ್ ಅವರು ಮಸ್ತ್ ಆಗಿ ಪೋಸ್ ಕೊಟ್ಟಿದ್ದಾರೆ. ಸಮುದ್ರ ತೀರದಲ್ಲಿ ಅವರು ಹಾಯಾಗಿ ಸಮಯ ಕಳೆದಿದ್ದಾರೆ. ಇದಕ್ಕೆ ಅನೇಕರು ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ. ಕೆಲವರು ಅವರು ಮಾಂಗಲ್ಯ ಸೂತ್ರ ಹಾಕೊಂಡಿಲ್ಲ ಎಂದು ಖ್ಯಾತೆ ತೆಗೆದಿದ್ದಾರೆ. ಪತಿ ದೀಪಕ್ ಜೊತೆ ಅವರು ವಿದೇಶ ಸುತ್ತಾಡ್ತಿದ್ದಾರೆ. ಈ ಫೋಟೋಗಳನ್ನ ಫ್ಯಾನ್ಸ್ಗೋಸ್ಕರ ಅವರು ಹಂಚಿಕೊಂಡಿದ್ದಾರೆ. ಇದಕ್ಕೆ ಭರ್ಜರಿ ಲೈಕ್ ಸಿಕ್ಕಿದೆ. ಇನ್ನು ಕೆಲವರು ದೀಪಿಕಾ ದಾಸ್ ಬಗ್ಗೆ ಅಪಸ್ವರ ತೆಗೆದಿದ್ದಾರೆ. ಮೊನ್ನೆ ಮೊನ್ನೆ ಮದುವೆ ಆಗಿದೆ, ತಾಳಿ ಕಾಣಿಸ್ತಿಲ್ಲ, ಯಾವ ದೇಶಕ್ಕೆ ಹೋದ್ರೂ ನಮ್ಮ ದೇಶದ ಸಂಸ್ಕೃತಿ ಮರಿಬೇಡಿ ಎಂದು ಕೆಲವರು ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ಫೋಟೋಗೆ ಪಾಸಿಟಿವ್ ಆಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಮದುವೆ ಬಳಿಕ ಮತ್ತಷ್ಟು ಸುಂದರವಾಗಿ ಕಾಣಿಸ್ತಿದ್ದೀರಿ ಎಂದಿದ್ದಾರೆ. ಸದ್ಯ ಈ ಫೋಟೋ ಸಖತ್ ವೈರಲ್ ಆಗ್ತಿದೆ. ಮೊದಲಿನಿಂದಲೂ ದೇಶಗಳನ್ನ ಸುತ್ತಬೇಕು ಎನ್ನುವ ಆಸೆ ದೀಪಿಕಾ ದಾಸ್ಗೆ ಇತ್ತು. ಮದುವೆ ಆದ ಬಳಿಕ ಒಂದೊಂದೇ ದೇಶವನ್ನ ಅವರು ಸುತ್ತಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಮತ್ತಷ್ಟು ದೇಶಗಳನ್ನ ಸುತ್ತೋ ಸಾಧ್ಯತೆ ಇದೆ. ದೀಪಿಕಾ ದಾಸ್ ವಿದೇಶದಲ್ಲಿ ಮೋಜು ಮಸ್ತಿ ಮಾಡ್ತಿದ್ದಾರೆ. ಈಗಾಗಲೇ ದಂಪತಿಗಳ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದ್ದು, ದೀಪಕ್ ಜೊತೆ ದೀಪಿಕಾ ದಾಸ್ ಅವರು ಮಸ್ತ್ ಆಗಿ ಪೋಸ್ ಕೊಟ್ಟಿದ್ದಾರೆ. ಸಮುದ್ರ ತೀರದಲ್ಲಿ ಅವರು ಹಾಯಾಗಿ ಸಮಯ ಕಳೆದಿದ್ದಾರೆ. ಇದಕ್ಕೆ ಅನೇಕರು ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ. ಕೆಲವರು ಅವರು ಮಾಂಗಲ್ಯ ಸೂತ್ರ ಹಾಕೊಂಡಿಲ್ಲ ಎಂದು ಖ್ಯಾತೆ ತೆಗೆದಿದ್ದಾರೆ. ಪತಿ ದೀಪಕ್ ಜೊತೆ ಅವರು ವಿದೇಶ ಸುತ್ತಾಡ್ತಿದ್ದಾರೆ. ಈ ಫೋಟೋಗಳನ್ನ ಫ್ಯಾನ್ಸ್ಗೋಸ್ಕರ ಅವರು ಹಂಚಿಕೊಂಡಿದ್ದಾರೆ. ಇದಕ್ಕೆ ಭರ್ಜರಿ ಲೈಕ್ ಸಿಕ್ಕಿದೆ. ಇನ್ನು ಕೆಲವರು ದೀಪಿಕಾ ದಾಸ್ ಬಗ್ಗೆ ಅಪಸ್ವರ ತೆಗೆದಿದ್ದಾರೆ. ಮೊನ್ನೆ ಮೊನ್ನೆ ಮದುವೆ ಆಗಿದೆ, ತಾಳಿ ಕಾಣಿಸ್ತಿಲ್ಲ, ಯಾವ ದೇಶಕ್ಕೆ ಹೋದ್ರೂ ನಮ್ಮ ದೇಶದ ಸಂಸ್ಕೃತಿ ಮರಿಬೇಡಿ ಎಂದು ಕೆಲವರು ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ಫೋಟೋಗೆ ಪಾಸಿಟಿವ್ ಆಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಮದುವೆ ಬಳಿಕ ಮತ್ತಷ್ಟು ಸುಂದರವಾಗಿ ಕಾಣಿಸ್ತಿದ್ದೀರಿ ಎಂದಿದ್ದಾರೆ. ಸದ್ಯ ಈ ಫೋಟೋ ಸಖತ್ ವೈರಲ್ ಆಗ್ತಿದೆ. ಮೊದಲಿನಿಂದಲೂ ದೇಶಗಳನ್ನ ಸುತ್ತಬೇಕು ಎನ್ನುವ ಆಸೆ ದೀಪಿಕಾ ದಾಸ್ಗೆ ಇತ್ತು. ಮದುವೆ ಆದ ಬಳಿಕ ಒಂದೊಂದೇ ದೇಶವನ್ನ ಅವರು ಸುತ್ತಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಮತ್ತಷ್ಟು ದೇಶಗಳನ್ನ ಸುತ್ತೋ ಸಾಧ್ಯತೆ ಇದೆ.